Powerful positive affirmation. ನಾನು ಸರ್ವಶ್ರೇಷ್ಠ, ನನ್ನಲ್ಲಿ ಅಪಾರ ಶಕ್ತಿ ಇದೆ. ಈ ದೃಢವಾಕ್ಯವನ್ನು ನಿತ್ಯವೂ ಪಠಿಸುವುದರಿಂದ ನಿಮ್ಮ ಆಂತರಿಕ ಶಕ್ತಿ ಮತ್ತು ವಿಶ್ವಾಸವನ್ನು ಬಲಪಡಿಸಬಹುದು. ಇದು ನಿಮ್ಮನ್ನು ಪ್ರತಿ ಸಂದರ್ಭದಲ್ಲೂ ಶ್ರೇಷ್ಠತೆಗೆ ಪ್ರೇರೇಪಿಸುತ್ತದೆ ಹಾಗೂ ನಿಮ್ಮ ಅಜ್ಞಾತ ಶಕ್ತಿಗಳನ್ನು ಜಾಗೃತಗೊಳಿಸಲು ಸಹಾಯಕವಾಗುತ್ತದೆ. ಅನುಸರಿಸಲು ವಿಧಾನ: ಪ್ರಾತಃ ಕಾಲದ ವೇಳೆ ಹಾಸಿಗೆಯಿಂದ ಎದ್ದ ಕೂಡಲೇ ಅಥವಾ ಧ್ಯಾನಕ್ಕೆ ಮೊದಲು ಈ ವಾಕ್ಯವನ್ನು ಪಠಿಸಿ. ಕಣ್ಣನ್ನು ಮುಚ್ಚಿ ಧ್ಯಾನ ಸ್ಥಿತಿಯಲ್ಲಿ ಈ ವಾಕ್ಯವನ್ನು ಮನಸ್ಸಿನಲ್ಲಿ ಮರುಕಳಿಸಿ. ಭಾವನೆಗಳೊಂದಿಗೆ ಈ ದೃಢವಾಕ್ಯವನ್ನು ಕೇಳಿ ಮತ್ತು ಸಂಪೂರ್ಣವಾಗಿ ಅನುಭವಿಸಿ. ನಿಮಗೆ ಹೆಚ್ಚು ಮಾನಸಿಕವಾಗಿ ಶಕ್ತಿ ಬೇಕೆನಿಸಿದಾಗ ಈ ಅಫರ್ಮೇಷನನ್ನು ಹೇಳಿಕೊಳ್ಳಬಹುದು. ಇದು ನಿಮ್ಮ ಅಜಾಗೃತ ಮನಸ್ಸಿಗೆ, ಸಬ್ಕಾನ್ಷಿಯಸ್ ಮೈಂಡ್ಗೆ ಬೆಳಕನ್ನು ನೀಡುತ್ತದೆ ಹಾಗೂ ನಿಮ್ಮ ಅಸೀಮ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ.